ವಾರಕ್ಕೊಂದು ಕಥೆ ಕಥಾಸರಣಿ. ಪ್ರಿಯ ಕೇಳುಗರೆ, ಇದು ಮಹಾಭಾರತದ ಪ್ರಸಂಗ. ಪಿತಾಮಹ ಭೀಷ್ಮರು ಯುಧಿಷ್ಠಿರನಿಗೆ ಹೇಳಿದ ಕಥೆ. ಒಂದು ದೊಡ್ಡ ಕಾಡವಿತ್ತು. ಅಲ್ಲಿ ದೊಡ್ಡ ಗಾತ್ರದ ಮರದ ಕೆಳಗೆ ಬಿಲದಲ್ಲಿ ಫಲಿತ ಎಂಬ ಇಲಿ ವಾಸ ಮಾಡಿಕೊಂಡಿತ್ತು. ಮರದ ಮೇಲೆ ಪೊಟರೆಯಲ್ಲಿ ಲೋಮೇಶ ಎಂಬ ಬೆಕ್ಕು ವಾಸವಾಗಿತ್ತು. ದಟ್ಟವಾದ ದೊಡ್ಡ ಮರ, ಅಲ್ಲಿಯೇ ಹಾರಿ ಬಂದು ಕೂರುವ ಪಕ್ಷಿಗಳನ್ನು ಹಿಡಿದು ಕೊಂದು ತಿಂದು ಹಾಯಾಗಿತ್ತು. ಬೆಕ್ಕಿಗೆ ಮರದ ಕೆಳಗಡೆ ಬಿಲದಲ್ಲಿ ಇಲಿ ಇರುವುದು ಗೊತ್ತಿರಲಿಲ್ಲ. ಏನಾದರೂ ಮಾಡಿ ಇಲಿಯನ್ನು ತಿನ್ನಬೇಕೆಂದು ಅದಕ್ಕೆ ತುಂಬಾ ದಿನದ ಆಸೆಯಿತ್ತು. ಆದರೆ ಬೆಕ್ಕಿನ ವಂಚನೆ ತಿಳಿದಿದ್ದ ಇಲಿ ಜಾಣತನದಿಂದ ಅದರ ಕೈಗೆ ಸಿಗದೆ ಅದರಿಂದ ತಪ್ಪಿಸಿಕೊಳ್ಳುತ್ತಿತ್ತು. ಒಂದು ದಿನ ಒಬ್ಬ ಬೇಟೆಗಾರ ಬಂದ. ಮರವನ್ನು ನೋಡಿದ. ಭಾರಿ ಗಾತ್ರದ ಮರ, ಬೇಕಾದಷ್ಟು ಪಕ್ಷಿಗಳು ಸಿಗುತ್ತವೆ, ದಿನವೂ ಬಂದು ಇಲ್ಲಿ ಪಕ್ಷಿಗಳನ್ನು ಹಿಡಿದುಕೊಂಡು ಹೋಗಬಹುದು ಎಂದುಕೊಂಡವನೇ ಮನೆಗೆ ಹೋಗಿ ಮರುದಿನ ದೊಡ್ಡ ಬಲೆಯನ್ನು ತಂದು ಮರದ ಕೆಳಗೆ ಹರಡುತ್ತಿದ್ದ. ಸಂಜೆ ಬಂದು ಬಲೆಯಲ್ಲಿ ಬಿದ್ದ ಸಾಕಷ್ಟು ಪಕ್ಷಿಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಒಂದು ದಿನ ಆಹಾರ ಹುಡುಕಲು ಹೊರಗೆ ಹೋಗಿದ್ದ ಇಲಿ ಸಂಜೆ ತನ್ನ ಬಿಲದ ಹತ್ತಿರ ಬಂತು. ನೋಡಿತು, ಅದರ ಬಿಲಕ್ಕೆ ಅಡ್ಡವಾಗಿ ಬೆಕ್ಕು ಕುಳಿತಿತ್ತು. ಇಲಿಗೆ ಹೆದರಿಕೆ ಆಯಿತು. ಇಷ್ಟು ದಿನ ಬೆಕ್ಕಿನಿಂದ ತಪ್ಪಿಸಿಕೊಳ್ಳುತ್ತಿದ್ದೆ, ಇವತ್ತು ಸಿಕ್ಕಿಬಿದ್ದೆ ಅಂದುಕೊಂಡಿತು. ಹಾಗೆ ಸ್ವಲ್ಪ ಯೋಚಿಸಿತು. ಈ ಬೆಕ್ಕು ನನ್ನನ್ನು ನೋಡಿ ಇಷ್ಟು ಹೊತ್ತಿಗೆ ಹಾರಿ ಬಂದು ಹಿಡಿಯಬೇಕಿತ್ತು, ಇನ್ನೂ ಬಂದಿಲ್ಲ ಏಕೆ ಎಂದು ದೃಷ್ಟಿಸಿ ನೋಡಿತು. ಅದಕ್ಕೆ ಗೊತ್ತಾಯಿತು, ಓಹೋ, ಬೆಕ್ಕು ಬಲೆಯಲ್ಲಿ ಸಿಕ್ಕಿಬಿದ್ದಿದೆ, ಬೇಟೆಗಾರ ಬಂದು ಬಲೆಯಲ್ಲಿದ್ದ ಬೆಕ್ಕನ್ನು ಹಿಡಿದುಕೊಂಡು ಹೋಗುತ್ತಾನೆ. ಇಲಿಗೆ ಬಹಳ ಸಂತಸವಾಯಿತು. ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವವರು ಯಾರು ಎಂದುಕೊಂಡರೆ ಅದೇ ಬಲೆಯಲ್ಲಿ ಸಿಕ್ಕಿಕೊಂಡಿದೆ. ಮನದಲ್ಲೇ ಸಂತೋಷ ಪಡುತ್ತಾ ಬಲೆಯೊಳಗೆ ಬಂದ ಮಾಂಸದ ತುಂಡು ಸಿಕ್ಕಿತು. ಅದನ್ನು ಕಚ್ಚಿ ಬೆಕ್ಕಿನ ಮುಂದೆ ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ಜಂಬದಿಂದ ಓಡಾಡುತ್ತಿತ್ತು. ಯಾಕೋ ಸ್ವಲ್ಪ ಪಕ್ಕಕ್ಕೆ ನೋಡುತ್ತೆ, ಎರಡು ಹೊಳೆಯುವ ಕಣ್ಣು ಕಂಡಿತು. ಏನೆಂದು ಗಮನಿಸುವಾಗ ಹರಿತ ಎಂಬ ಮುಂಗುಸಿ ಇಲಿಯನ್ನು ಹಿಡಿಯಲು ಕಾದು ಕುಳಿತಿತ್ತು. ಇಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು ಅಂತ ಮರದ ಮೇಲೆ ನೋಡುತ್ತದೆ. ದೊಡ್ಡದಾದ ಚಂದ್ರಿಕಾ ಎಂಬ ದೊಡ್ಡ ಪಕ್ಷಿ ಇಲಿಯನ್ನು ಹಿಡಿಯಲು ಕುಳಿತಿತ್ತು.
ಈಗ ಏನು ಮಾಡುವುದು ಎಂದು ಇಲಿ ಯೋಚನೆ ಮಾಡಿತು. ಮುಂದೆ ಬೆಕ್ಕು, ಪಕ್ಕದಲ್ಲಿ ಮುಂಗುಸಿ, ಮೇಲೆ ಪಕ್ಷಿ ಇವಿಷ್ಟು ಇಲಿಯನ್ನು ಹಿಡಿದು ಕೊಂದು ತಿನ್ನಲು ಹದ್ದಿನಂತೆ ಕಾದು ಕುಳಿತಿದ್ದವು. ಜಾಣ ಇಲಿ ಯೋಚನೆ ಮಾಡಿತು. ಬೆಕ್ಕು ಸದ್ಯಕ್ಕೆ ತನ್ನನ್ನು ತಿನ್ನಲ್ಲ, ಬಲೆಯಲ್ಲಿ ಸಿಕ್ಕಿಬಿದ್ದಿದೆ. ಈಗ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕಾದರೆ ಬೆಕ್ಕಿನ ಆಶ್ರಯ ಪಡೆಯಬೇಕು. ಬೀಸೋ ದೊಣ್ಣೆ ತಪ್ಪಿಸಿದರೆ ಸಾಕು ಎಂಬಂತೆ ಬೆಕ್ಕಿನ ಜೊತೆ ಸ್ನೇಹ ಮಾಡಬೇಕು. ಅದರ ಜೊತೆ ಇದ್ದರೆ ಮುಂಗುಸಿ ಹಾಗೂ ಪಕ್ಷಿ ತನ್ನನ್ನು ಹಿಡಿಯಲು ಬರುವುದಿಲ್ಲ. ಅವುಗಳಿಗೆ ಬೆಕ್ಕು ಬಲೆಯಲ್ಲಿರುವುದು ಗೊತ್ತಿಲ್ಲ. ಇಲಿ ಒಂದು ಉಪಾಯ ಮಾಡಿತು. ಅದು ಬೆಕ್ಕಿಗೆ ಹೇಳಿತು, ನೋಡು ಲೋಮೇಶ, ನೀನು ಅಪಾಯದಲ್ಲಿರುವೆ. ಹಾಗೆ ಮುಂಗುಸಿ ಮತ್ತು ಪಕ್ಷಿ ನನ್ನನ್ನು ತಿನ್ನಲು ಕಾದು ಕುಳಿತಿವೆ. ಈಗ ನಾನು ನಿನ್ನ ಕಾಲಬುಡದಲ್ಲಿಯೇ ಬಂದು ಕೂರುತ್ತೇನೆ. ನನ್ನನ್ನು ನೀನು ತಿನ್ನಬಾರದು. ನೀನು ಸಿಕ್ಕಿಕೊಂಡಿರುವ ಬಲೆಯನ್ನು ಕಚ್ಚಿ ನಿನ್ನನ್ನು ಕಾಪಾಡುತ್ತೇನೆ. ಸದ್ಯದ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನು ಬಲೆಯಿಂದ ಬಿಡಿಸದೆ ಹೋದರೆ ಬೇಟೆಗಾರ ಬಂದು ನಿನ್ನನ್ನು ತೆಗೆದುಕೊಂಡು ಹೋಗುತ್ತಾನೆ. ಆದ್ದರಿಂದ ನೀನು ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡಿತು. ನಾನು ನಿನ್ನನ್ನು ಕಾಪಾಡುತ್ತೇನೆ, ಆದರೆ ಬಲೆಯಿಂದ ಬಿಡಿಸಿದ ಮೇಲೆ ನನ್ನನ್ನು ತಿನ್ನುವುದಿಲ್ಲವೆಂದು ಮಾತು ಕೊಡು ಎಂದಿತು. ಬೆಕ್ಕಿಗೆ ಖುಷಿಯಾಯಿತು. ಸದ್ಯ ಈ ಬಲೆಯಿಂದ ಹೊರಗೆ ಬಂದರೆ ಸಾಕು ಎಂದುಕೊಂಡು ಬೆಕ್ಕು, ನಾನು ಖಂಡಿತ ನಿನ್ನನ್ನು ತಿನ್ನುವುದಿಲ್ಲ, ಬೇಗ ಬಾ, ನನ್ನನ್ನು ಬಲೆಯಿಂದ ಬಿಡಿಸು ಎಂದು ಅಂಗಲಾಚಿಸಿತು. ಇಲಿ ಮತ್ತೆ ಯೋಚಿಸಿತು, ಬೆಕ್ಕನ್ನು ಈಗಲೇ ಬಿಡಿಸಿದರೆ ಕ್ಷಣ ಮಾತ್ರದಲ್ಲೇ ಇದು ನನ್ನನ್ನು ತಿಂದು ಮುಕ್ಕುತ್ತದೆ. ಅದು ಬೆಕ್ಕಿಗೆ ಹೇಳಿತು, ನಿನ್ನನ್ನು ಈಗಲೇ ಬಿಡಿಸಿದರೆ ನನ್ನನ್ನು ನೀನು ತಿಂದು ಬಿಡುತ್ತಿ. ನಿನ್ನ ಮೇಲೆ ನನಗೆ ನಂಬಿಕೆಯಿಲ್ಲ. ನೀನು ಮೊದಲು ನನ್ನನ್ನು ಕಾಪಾಡು, ಅನಂತರ ನಿನ್ನನ್ನು ಬಲೆಯಿಂದ ಬಿಡಿಸುತ್ತೇನೆ ಎಂದಿತು. ಬೆಕ್ಕು ಸಹ ಆಗಿನ ಪರಿಸ್ಥಿತಿಯಲ್ಲಿ ಏನೂ ಮಾಡುವಂತಿರಲಿಲ್ಲ. ಶತ್ರುಗಳ ಜೊತೆಯೂ ಒಮ್ಮೊಮ್ಮೆ ಸ್ನೇಹ ಮಾಡಬೇಕು. ಈಗ ಒಪ್ಪಿಕೊಳ್ಳದಿದ್ದರೆ ಬಲೆಯನ್ನು ಕಚ್ಚಿ ಬಿಡಿಸುವುದು ಇಲಿ ಮಾತ್ರ. ಹೀಗೆ ಯೋಚಿಸಿ ಒಪ್ಪಿತು. ಈಗ ಬೆಕ್ಕಿನ ಕಾಲಬುಡದಲ್ಲಿ ಹೋಗಿ ಕುಳಿತುಕೊಂಡಿತು. ಇಲಿ ತನ್ನ ಕಾಲಬುಡದಲ್ಲಿ ಕುಳಿತಿದೆ. ಬೆಕ್ಕಿಗೆ ಬಾಯಲ್ಲಿ ನೀರು ಬರುತ್ತಿದೆ. ಆದರೆ ಈಗಾಗಲೇ ಕೊಂದುಬಿಟ್ಟರೆ ನನ್ನನ್ನು ಬದುಕಿಸುವುದು ಇಲಿ ಮಾತ್ರ. ಮುಂಗುಸಿ ಮತ್ತು ಪಕ್ಷಿಗಳು ಹೋಗಲಿ, ಬಲೆಯಿಂದ ನನ್ನನ್ನು ಇಲಿ ಮೊದಲು ಬಿಡಿಸಲಿ, ಕ್ಷಣವೂ ತಡ ಮಾಡದೆ ಆಮೇಲೆ ಇಲಿಯನ್ನು ತಿನ್ನುತ್ತೇನೆ ಎಂದು ಬೆಕ್ಕು ಲೆಕ್ಕ ಹಾಕತೊಡಗಿತು. ಮರದ ಮೇಲಿದ್ದ ಚಂದ್ರಿಕಾ ಪಕ್ಷಿ, ಪಕ್ಕದಲ್ಲಿದ್ದ ಹರಿತ ಮುಂಗುಸಿ, ಫಲಿತ ಇಲಿ, ಲೋಮೇಶ ಬೆಕ್ಕಿನ ಬುಡದಿಂದ ಈಚೆಗೆ ಬರುವುದನ್ನು ಕಾಯುತ್ತಿದ್ದು. ಎಷ್ಟು ಹೊತ್ತಾದರೂ ಬರದಿದ್ದಾಗ ಅವು ಹಾಗೆ ಹೋದವು. ಅವು ಹೋಗಿದ್ದೇ ತಡ ಬೆಕ್ಕು ಬಲೆಯಿಂದ ಬಿಡಿಸು ಎಂದು ಇಲಿಯನ್ನು ಕೇಳಿತು. ಇಲಿ ಯೋಚನೆ ಮಾಡುತ್ತಾ, ಈಗಾಗಲೇ ಇದನ್ನು ಬಿಡಿಸಿದರೆ ನನ್ನನ್ನು ತಿನ್ನುತ್ತದೆ, ಬಿಡಿಸದಿದ್ದರೆ ಬೆಕ್ಕಿನ ಜೀವ ಹೋಗುತ್ತದೆ, ನಾನು ಕೊಟ್ಟ ಮಾತಿಗೆ ತಪ್ಪಿದಂತಾಗುತ್ತದೆ, ಬೆಕ್ಕನ್ನು ಕಾಪಾಡಬೇಕು, ತನ್ನ ಜೀವನ್ನು ಉಳಿಸಿಕೊಳ್ಳಬೇಕು ಅಂತ ಯೋಚನೆ ಮಾಡಿತು. ಎಂದರೆ ಬೇಟೆಗಾರ ಬರುವವರೆಗೂ ಬೆಕ್ಕಿಗೆ ಏನಾದರೂ ಸಮಾಧಾನ ಹೇಳಬೇಕು ಎಂದುಕೊಂಡಿತು. ಬೆಕ್ಕು ಬಲೆಯನ್ನು ಬಿಡಿಸು ಬಿಡಿಸು ಎಂದರೂ ಬಂದೆ, ಈಗ ಬಿಡಿಸುತ್ತೇನೆ ಎಂದು ದೊಡ್ಡ ಬಲೆಯ ಬೇರೆ ಬೇರೆ ಭಾಗವನ್ನು ಚೂರು ಚೂರೇ ನಿಧಾನವಾಗಿ ಕಚ್ಚಿ ಕತ್ತರಿಸುತ್ತಿತ್ತು. ಸಾಯಂಕಾಲವಾಗುತ್ತಾ ಬಂತು. ಬೇಟೆಗಾರ ದೂರದಿಂದ ಬರುವುದು ಅವನು ಹಾಕಿಕೊಂಡಿದ್ದ ಪುಕ್ಕಗಳ ಟೋಪಿಯಿಂದ ಗೊತ್ತಾಯಿತು. ಈಗ ಬೆಕ್ಕು ಚಡಪಡಿಸಿ ಬೇಗ ಬಿಡಿಸು ಎಂದಿತು. ಇಲಿ ಅಷ್ಟೇ ನಿಧಾನವಾಗಿ ಬಂದು ನನಗೆ ಬಲೆಯ ಗಂಟು ಎಲ್ಲಿದೆ ಗೊತ್ತಾಗುತ್ತಿಲ್ಲ ಎಂದು ಹುಡುಕುವಂತೆ ನಟಿಸಿತು. ಈಗಂತೂ ಬೇಡದ ಭುಜ, ತಲೆ, ಹೊಟ್ಟೆ ಒಂದೊಂದು ಕಾಣತೊಡಗಿತ್ತು. ಬೇಡ ಸಾಕಷ್ಟು ಹತ್ತಿರ ಬಂದಿದ್ದ ಬೆಕ್ಕು ಇನ್ನೂ ಗಾಬರಿಯಾಗಿ ಬೇಗ ಬಿಡಿಸು ಬೇಗ ಬಿಡಿಸು ಎಂದು ಕೂಗುತ್ತಿತ್ತು. ಇಲಿಯು ಸಹ ಬಂದೆ ಬಂದೆ ಎಂದು ಹೇಳುತ್ತಲೇ ಇತ್ತು. ಬೇಡ ಮಾರು ದೂರ ಇದ್ದಾನೆ ಅನ್ನುವಾಗ ಬೆಕ್ಕಿಗೆ ಇಲಿಯನ್ನು ಹಿಡಿದು ತಿನ್ನಬೇಕು ಎಂಬ ವಿಚಾರವೇ ಮರೆತು ಹೋಯಿತು. ಕಣ್ಣಿನಲ್ಲಿ ಆತಂಕ, ಗಾಬರಿ ಕಾಣುತ್ತಿತ್ತು. ಇಲಿ ಬೆಕ್ಕಿನ ಕಾಲುಬುಡದ ಬಲೆಯಲ್ಲಿರುವ ಗಂಟನ್ನು ಚಕ್ಕಂತ ಕಚ್ಚಿ ಕಡೆಯಿತು. ಬೆಕ್ಕು ಬದುಕಿದೆಯಾ ಬಡಜೀವಿಯೇ ಎಂದುಕೊಂಡು ಹಾರಿ ಮರ ಏರಿ ಎಲೆಗಳ ಮರೆಯಲ್ಲಿ ಕುಳಿತು ಬಿಟ್ಟಿತು. ಇಲಿ ಬುಳಕ್ಕಂತ ಬಿಲ್ಲದಲ್ಲಿ ನುಸುಳಿ ಅಡಗಿಕೊಂಡಿತು. ಬೇಡನಿಗೆ ಬೆಕ್ಕು ಸಿಗಲಿಲ್ಲ, ಪಕ್ಷಿಗಳು ಸಿಗಲಿಲ್ಲ. ನಿರಾಸೆಯಿಂದ ಖಾಲಿ ಬಲೆಯೊಂದಿಗೆ ಹಿಂತಿರುಗಿದ. ಆದರೆ ಬೆಕ್ಕಿಗೆ ಏನಾದರೂ ಮಾಡಿ ಇಲಿಯನ್ನು ತಿನ್ನಬೇಕೆಂಬುವ ಆಸೆ ಗರಿಗೆದರಿತು. ಮಾರನೇ ದಿನ ಇಲಿಯ ಬಿಲದ ಮುಂದೆ ಕುಳಿತು ಗೆಳೆಯ ಹೊರಗೆ ಬಾ ಎಂದು ಕರೆಯಿತು. ಇಲಿಗೆ ಬೆಕ್ಕು ಎಂದು ಗೊತ್ತಾಯಿತು. ಏನು ಎಂದಿತು. ಬೆಕ್ಕು ಇಲಿಯನ್ನು ಕುರಿತು, ಫಲಿತ, ನಿನ್ನೆಯಿಂದ ನಾನು ನೀನು ಆತ್ಮೀಯ ಗೆಳೆಯರಾಗಿದ್ದೇವೆ, ಬಿಲದಿಂದ ಹೊರಗೆ ಬಾ, ಒಟ್ಟಿಗೆ ಒಂದು ಸುತ್ತು ಹೊರಗೆ ತಿರುಗಾಡಿಕೊಂಡು ಬರೋಣ ಎಂದಿತು. ಆಗ ಇಲಿ ಹೇಳಿತು, ಅದು ಸಾಧ್ಯವೇ? ನಿನ್ನೆ ದಿನ ಸಂದರ್ಭ ಹಾಗೆ ಬಂದಿತ್ತು. ನಾವು ಸ್ನೇಹಿತರಾಗಿದ್ದೆವು. ನಿನ್ನ ಪ್ರಾಣ ನನ್ನ ಕೈಯಲ್ಲಿತ್ತು, ನನ್ನ ಪ್ರಾಣ ನಿನ್ನ ಕೈಯಲ್ಲಿತ್ತು. ಹಾಗೆ ಅನಿವಾರ್ಯವಾಗಿತ್ತು. ನಿನ್ನೆಯ ಸ್ನೇಹ ನಿನ್ನೆಗೆ ಮುಗಿದು ಹೋಯಿತು. ನಾವಿಬ್ಬರೂ ಹುಟ್ಟಿನಿಂದಲೂ ಬದ್ಧ ವೈರಿಗಳು. ನಾನು ನಿನ್ನ ಪ್ರೀತಿಯ ಆಹಾರ, ನಿನ್ನೆ ನಿನಗೆ ಜೀವ ಭಯವಿತ್ತು, ಏನೂ ಮಾಡಲಿಲ್ಲ. ಈಗ ನಾನು ಹೊರಗೆ ಬಂದರೆ ತಿಂದು ಹಾಕುತ್ತಿ, ನಾನು ಬರುವುದಿಲ್ಲ ಎಂದಿತ್ತು. ಆದರೆ ಬೆಕ್ಕಿಗೆ ಇಲಿಯನ್ನು ತಿನ್ನಬೇಕೆಂಬ ಆಸೆ ಬಲವಾಗಿತ್ತು. ಪ್ರತಿದಿನ ಬೆಳಿಗ್ಗೆ ಬಂದು ಇಲಿ ಜೊತೆ ಪೂಸಿ ಹೊಡೆದು, ನಾನು ನಿನ್ನನ್ನು ಏನೂ ಮಾಡಲ್ಲ ಗೆಳೆಯ, ಹೊರಗೆ ಬಾ ಎಂದು ಕರೆಯುತ್ತಿತ್ತು. ಒಂದೆರಡು ದಿನ ಸುಮ್ಮನಾದ ಇಲಿಯು, ಇನ್ನು ಇಲ್ಲೇ ಇದ್ದರೆ ದುಷ್ಟ ಬೆಕ್ಕಿನ ಬೆಣ್ಣೆ ಮಾತಿಗೆ ನಾನು ಎಂದಾದರೂ ಕರಗಿ ಹೋಗಬಹುದು. ಇಲ್ಲಿರುವುದು ಅಪಾಯ, ಶತ್ರುಗಳ ಹತ್ತಿರ ಇರಬಾರದು, ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ತಿಳಿದು ಬೆಕ್ಕಿಗೆ ತಿಳಿಯದಂತೆ ರಾತ್ರೋರಾತ್ರಿ ಆ ಜಾಗ ಬಿಟ್ಟು ದೂರ ಹೋಯಿತು. ಸಮಯ ಬಂದಾಗ ಶತ್ರುಗಳ ಜೊತೆಯೂ ಒಪ್ಪಂದ ಮಾಡಿಕೊಳ್ಳಬೇಕು. ಹಾಗೆ ದುಷ್ಟರ ಮಾತಿಗೆ, ಉಪಕಾರಿಗಳಿಗೆ ಮರುಳಾಗದೆ ಜಾಗ್ರತೆಯಿಂದ, ಅಂದರೆ ಕೌರವರ ಜೊತೆ ಪಾಂಡವರು ಹೇಗಿರಬೇಕು ಎಂಬುದಕ್ಕೆ ವೇದವ್ಯಾಸರು ಹೇಳಿದ ಕಥೆಯನ್ನು ಪಿತಾಮಹ ಭೀಷ್ಮರು ಯುಧಿಷ್ಠಿರ ಹಾಗೂ ಸಹೋದರರಿಗೆ ತಿಳಿಸಿದ ಕಥೆ ಇದು. ಹಾ ಪ್ರಿಯ ಕೇಳುಗರೆ, ಈ ಕಥೆಯ ನೀತಿ ತಿಳಿಯುತ್ತಲ್ಲವೇ? ಕರ್ಪೂರದ ಆಸನವನ್ನು ಮಾಡಿ ಕಸ್ತೂರಿಯ ಮಣ್ಣನ್ನು ಹಾಕಿ ಗಂಗಾಜಲದಿಂದ ಪೋಷಿಸಿ ಬೆಳೆಸಿದರೂ ಈರುಳ್ಳಿ ತನ್ನ ತೀಕ್ಷ್ಣ ವಾಸನೆಯನ್ನು ಬಿಡಲಾರದು ಅಂತ. ಜಾಗೃತರಾಗಿ ಇರಬೇಕು ಈ ಕಥೆಯ ನೀತಿಯಾಗಿದೆ ಅಲ್ವೇ ಪ್ರಿಯ ಕೇಳುಗರೆ? ನೀವೇನಂತೀರಾ? ಇದುವರೆಗೆ ಕಥೆ ಕೇಳಿದಿರಿ.